ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಬಹರೇನ್ನ ನಿಶಿ ಶ್ರೀವಾತ್ಸವ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾವು ಕಳೆದ ತಿಂಗಳು ರಜೆಯ ಮೇಲೆ ಜಮೈಕಾದಲ್ಲಿದ್ದೆವು. ನಮ್ಮ ಪ್ರವಾಸದ ಎರಡನೇ ದಿನದಂದು ಬೆರಿಲ್ ಚಂಡಮಾರುತವು ಜಮೈಕಾದ ಕಡೆಗೆ ಚಲಿಸುತ್ತಿದೆ ಮತ್ತು ಮರುದಿನ ದ್ವೀಪವನ್ನು ಆವರಿಸಲಿದೆ ಎಂದು ನಮಗೆ ತಿಳಿಯಿತು. ನಾವೆಲ್ಲರೂ ತುಂಬ ಚಿಂತಿತರಾಗಿದ್ದೆವು. ಚಂಡಮಾರುತವು ವರ್ಗ 5ರ ಚಂಡಮಾರುತವಾಗಿದ್ದರಿಂದ ನಾವು ತಂಗಿದ್ದ ಹೋಟೆಲಿನವರು ಎಲ್ಲ ಅತಿಥಿಗಳನ್ನು ಆಶ್ರಯ ತಾಣಕ್ಕೆ ಸ್ಥಳಾಂತರಿಸಿದರು. ಆರಂಭದಲ್ಲಿ ಚಂಡಮಾರುತದ ಕಣ್ಣು ಜಮೈಕಾ ದ್ವೀಪದ ಮೇಲೆ ಬಿದ್ದಿತ್ತು. ಆದಾಗ್ಯೂ ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದ ಚಂಡಮಾರುತದ ಮಾರ್ಗವು ಸ್ವಲ್ಪ ಮಟ್ಟಿಗೆ ಬದಲಾಯಿತು ಮತ್ತು ಭೂಕುಸಿತವು ದ್ವೀಪದ ದಕ್ಷಿಣ ತುದಿಯ ಕೆಳಗೆ ಇರುತ್ತದೆ ಎಂದು ನಮ್ಮೆಲ್ಲರಿಗೂ ತಿಳಿಯಿತು. ನಾವು ದ್ವೀಪದ ಉತ್ತರ ಭಾಗದಲ್ಲಿ ಉಳಿದುಕೊಂಡಿದ್ದರಿಂದ ಒಂದು ದೊಡ್ಡ ನಿಟ್ಟುಸಿರು ಬಿಡುವಂತಾಯಿತು. ಶ್ರೀ ಪರಂಜ್ಯೋತಿಯ ಕೃಪೆಯಿಂದ ಕೆರಿಬಿಯನ್ನ ಎಲ್ಲ ದೇಶಗಳ ಮಾರ್ಗದಲ್ಲಿ ಚಂಡಮಾರುತವು ಸಾಕಷ್ಟು ವಿನಾಶವನ್ನು ಸೃಷ್ಟಿಸಿದ್ದರೂ ನಾವೆಲ್ಲರೂ ಸುರಕ್ಷಿತವಾಗಿದ್ದೆವು. ನಮ್ಮನ್ನು ಸುರಕ್ಷಿತವಾಗಿರಿಸಿದ ಶ್ರೀ ಪರಂಜ್ಯೋತಿಗೆ ಅನಂತಕೋಟಿ ಪ್ರಣಾಮಗಳು.